ಹಾಯ್, ನೀವು ದಿನ ಇಡೀ ಬ್ಯುಸಿಯಾಗಿದ್ರು ಏನೂ ಸಾಧನೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅನಿಸ್ತಾ ಇದೆಯಾ? ಇವತ್ತಿಂದ ನೀವು ನಿಮ್ಮ ಸಮಯನ ಹೇಗೆ ನೋಡ್ಬೇಕು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನ ಐಸೆನಹೋವರ್ ಮ್ಯಾಟ್ರಿಕ್ಸ್ ಅಂತ ಕರೀತಾರೆ. ಇದು ದೊಡ್ಡ ದೊಡ್ಡ ನಾಯಕರು, ಅಧ್ಯಕ್ಷರು ಮತ್ತೆ ಟಾಪ್ ಪರ್ಫಾರ್ಮರ್ಗಳು ಬಳಸೋ ಸಮಯ ನಿರ್ವಹಣಾ ತಂತ್ರ ಆಗಿರುತ್ತೆ. ಎಸ್, ಕಾರಣ ಎಲ್ಲಾ ತುರ್ತು ಕೆಲಸಗಳು ಮುಖ್ಯ ಆಗಿರೋದಿಲ್ಲ, ಅದೇ ರೀತಿ ಎಲ್ಲಾ ಮುಖ್ಯ ಕೆಲಸಗಳು ತುರ್ತು ಆಗಿರೋದಿಲ್ಲ. ಈ ಮೆಟ್ರಿಕ್ಸ್ ನ ಫೋರ್ ವಿಭಾಗಗಳನ್ನಾಗಿ, ಅಂದ್ರೆ ನಾಲ್ಕು ವಿಭಾಗಗಳನ್ನಾಗಿ ವಿಭಜನೆ ಮಾಡಲಾಗಿದೆ. ನಂಬರ್ ಒನ್, ತುರ್ತು ಮತ್ತು ಪ್ರಮುಖ, ಅದನ್ನ ಈಗಲೇ ಮಾಡಬೇಕು. ಉದಾಹರಣೆ ಡೆಡ್ಲೈನ್ಗಳು, ತುರ್ತು ಸಮಸ್ಯೆಗಳು ಇತ್ಯಾದಿ. ಎರಡನೇದು ಮುಖ್ಯ, ಅದೇ ತುರ್ತಲ್ಲ, ಶೆಡ್ಯೂಲ್ ಮಾಡ್ಬೇಕದನ್ನ. ಉದಾಹರಣೆಗೆ ಪ್ಲಾನಿಂಗ್, ಕಲಿಕೆ, ವ್ಯಾಯಾಮ ಇತ್ಯಾದಿ. ಮೂರನೇದು ತುರ್ತು ಆದ್ರೆ ಪ್ರಮುಖ ಅಲ್ಲ, ಇದನ್ನ ಬೇರೆಯೊಬ್ಬರಿಗೆ ಡೆಲಿಗೇಟ್ ಮಾಡ್ಬೋದು, ನೀಡ್ಬೋದು. ಉದಾಹರಣೆಗೆ ಇಮೇಲ್ ಚೆಕ್ ಮಾಡೋದು, ಕಾಲ್ ಮಾಡೋದು, ಸಣ್ಣ ಅಡ್ಮಿನ್ ಕೆಲಸ ಇತ್ಯಾದಿ. ನಾಲ್ಕನೇದು ತುರ್ತು ಅಲ್ಲ, ಮುಖ್ಯನೂ ಅಲ್ಲ, ಇದನ್ನ ತೆಗೆದು ಹಾಕ್ಬೇಕು. ಉದಾಹರಣೆಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡೋದು, ಸಮಯ ನಾಶ ಮಾಡೋದು, ಹರಟೆ ಹೊಡೆಯೋದು ಇತ್ಯಾದಿ. ಅದರ ಬದಲಿಗೆ ಹೆಚ್ಚು ಉಪಯುಕ್ತ ಇರುವಂತಹ ಪ್ರೊಡಕ್ಟಿವಿಟಿ ಇರುವಂತಹ ಕೆಲಸಗಳನ್ನ ಮಾಡಬೇಕು. ಆದ್ರೆ ಹೆಚ್ಚು ಜನ ವಿಭಾಗ ಮೂರು ಮತ್ತು ನಾಲ್ಕರಲ್ಲಿ ಸಮಯನ ವ್ಯರ್ಥ ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೆ ನಿಜವಾದ ಯಶಸ್ಸು ಬರೋದಿಲ್ಲ. ನಿಮ್ಮ ದಿನ ಪ್ರಾರಂಭಕ್ಕೆ ಈ ಮೆಟ್ರಿಕ್ಸ್ ನ ಉಪಯೋಗಿಸಿ ನಿಮ್ಮ ಸ್ಪಷ್ಟತೆ, ಶಕ್ತಿ ಮತ್ತು ಫಲಿತಾಂಶಗಳನ್ನ ನೀವು ತಕ್ಷಣವೇ ಕಾಣಕ್ಕೆ ಶುರು ಮಾಡ್ತೀರಾ.